ಮಳೆ ಸುರಿಯುತ್ತಿದ್ದ ರಾತ್ರಿ. ಪ್ರಕೃತಿಯ ಕತ್ತಲೆಯೊಳಗೆ ಮೌನದ ಕತೆ ಹುಟ್ಟುತ್ತಿತ್ತು. ಅದು ಪ್ರೀತಿ, ನೋವು ಮತ್ತು ಕ್ಷಮೆಯ ಕತೆ. ಒಂದು ಚಿಕ್ಕ ನಾಯಿ ಕುಟುಂಬ ಹಳ್ಳಿಯ ಕೊನೆಯ ಬದಿಯಲ್ಲಿ ಮಳೆ ತಪ್ಪಿಸಿಕೊಳ್ಳುತ್ತಿತ್ತು. ಆದರೆ ಆ ರಾತ್ರಿ ಆಕಾಶದ ಮಿಂಚು ಕೇವಲ ಬೆಳಕು ಕೊಡಲಿಲ್ಲ. ಅದು ಚಿಕ್ಕಿಯ ಬದುಕನ್ನೇ ಬದಲಾಯಿಸಿತು. ಇದು ಚಿಕ್ಕಿಯ ಕತೆ, ಒಂದು ಹೃದಯ ಮುರಿದರೂ ಪ್ರೀತಿ ಮರೆತಿಲ್ಲದ ಕತೆ. ಮಳೆ ಸುರಿಯುತ್ತಿದ್ದ ರಾತ್ರಿ. ಕಾಡಿನ ಅಂಚಿನಲ್ಲಿ ಒಂದು ಚಿಕ್ಕ ನಾಯಿ ಕುಟುಂಬ, ಅಪ್ಪ, ಅಮ್ಮ ಮತ್ತು ಅವರ ಮೂರು ಮಗುಗಳು, ಪಿಕ್ಕಿ, ಟಿಕ್ಕಿ ಮತ್ತು ಚಿಕ್ಕಿ. ಮಳೆ ಹನಿಗಳು ಅವರ ದೇಹದ ಮೇಲೆ ಬೀಳುತ್ತಿದ್ದರು. ಅಮ್ಮನ ತಬ್ಬಲಿಗೆಯಲ್ಲಿ ಮಾತ್ರ ಭಯ ಕಡಿಮೆ. ಆ ಕ್ಷಣದಲ್ಲಿ ದೂರದ ರಸ್ತೆಯಿಂದ ಕಾರಿನ ಬೆಳಕು ಮಿಂಚಿತು ಮತ್ತು ಒಂದು ಕ್ಷಣದಲ್ಲಿ ಎಲ್ಲವೂ ಕತ್ತಲಾಯಿತು. ಚಿಕ್ಕಿಯ ಕಣ್ಣೀರು ಮಳೆಯಲ್ಲಿ ಮರೆತು ಹೋದವು. ಆ ರಾತ್ರಿ ಅವನ ಬಾಲ್ಯ ಮುಗಿದಿತ್ತು. ಬೆಳಗಿನ ಬೆಳಕು ಬಂತು. ಆದರೆ ಚಿಕ್ಕಿಗೆ ಬೆಳಕು ಕಾಣಲಿಲ್ಲ. ಅವನಿಗೆ ಉಳಿದದ್ದು ತಮ್ಮಿಬ್ಬರು ಚಿಕ್ಕ ಸಹೋದರರು. ಅವರ ಹಸಿವು, ಅವರ ಕಣ್ಣೀರು ನೋಡಿದಾಗ ಚಿಕ್ಕಿ ತಾನು ಹೊಣೆಗಾರನಾದ. ಆ ದಿನದಿಂದ ಅವನ ಬಾಲ್ಯ ಮುಗಿದು ಬದುಕಿನ ಹೊಣೆಗಾರಿಕೆ ಆರಂಭವಾಯಿತು. ಹಳ್ಳಿಯ ಒಂದು ಚಿಕ್ಕ ಹೋಟೆಲ್ನಲ್ಲಿ ಚಿಕ್ಕಿಗೆ ಕೆಲಸ ಸಿಕ್ಕಿತು. ಬಾಯಲ್ಲಿ ಟ್ರೇ ಹಿಡಿದು ಕಾಫಿ ಕೊಡುತ್ತಿದ್ದ ಅವನು. ದಣಿದ ಕಣ್ಣುಗಳ ಹಿಂದೆ ಒಂದು ನಗು ಇತ್ತು. ಅವನ ಹಸಿವು ಮುಖ್ಯವಲ್ಲ, ಸಹೋದರರ ಹೊಟ್ಟೆ ತುಂಬಬೇಕು ಎಂಬುದು ಅವನ ಕನಸು. ರಾತ್ರಿ ವೇಳೆ ಚಿಕ್ಕಿ ತಮ್ಮಿಬ್ಬರಿಗೂ ಹಾಲು ತಂದುಕೊಡುತ್ತಿದ್ದ. ಮುರಿದ ಬಟ್ಟಲಿನಲ್ಲಿ ಹಂಚಿಕೊಂಡ ಹಾಲು ಅವರ ಪ್ರೀತಿಯ ಚಿಹ್ನೆ. ಅವನ ಹೃದಯದಲ್ಲಿ ಒಂದು ಕನಸು ಬೆಳೆಯುತ್ತಿತ್ತು. ಒಂದು ದಿನ ನಮ್ಮದೇ ಹೋಟೆಲ್ ಇರಬೇಕು, ಹೆಸರಿರಬೇಕು, ಚಿಕ್ಕಿಯ ಕಾಫೆ, ಪ್ರೀತಿಯ ರುಚಿ. ಆ ಕನಸಿನಲ್ಲಿ ಅವನು ಮೂವರೂ ಒಟ್ಟಿಗೆ ಕೆಲಸ ಮಾಡುತ್ತಿದ್ದ. ನಗುವಿನ ಮಧ್ಯೆ ಜೀವನ ಬಣ್ಣ ಪಡೆದಿತ್ತು. ಆದರೆ ಜೀವನ ಯಾವಾಗಲೂ ಕನಸುಗಳಂತೆ ಇರೋದಿಲ್ಲ. ಒಂದು ದಿನ ಪಿಕ್ಕಿ ಮತ್ತು ಟಿಕ್ಕಿ ಲಾಭದ ಕಣ್ಣಲ್ಲಿ ಪ್ರೀತಿ ಮರೆತರು. ಅವರು ಹೋಟೆಲ್ನ ಹಣ ಕದಿದು ಓಡಿಹೋದರು. ಚಿಕ್ಕಿಗೆ ಏನೂ ಗೊತ್ತಿರಲಿಲ್ಲ. ಮಾಲೀಕ ಕೋಪದಿಂದ ಕೂಗಿದ, ನಿನ್ನ ಸಹೋದರರು ನನ್ನ ಹಣ ಕದಿದು ಓಡಿಹೋದ್ರು. ಚಿಕ್ಕಿ ನಿಂತುಕೊಂಡು ಹೇಳಿದ, ಅವರು ಹಾಗೆ ಮಾಡೋದಿಲ್ಲ ಸಾರ್. ಆದರೆ ಯಾರೂ ಕೇಳಲಿಲ್ಲ. ಆ ರಾತ್ರಿ ಮಳೆ ಮತ್ತೆ ಸುರಿಯಿತು. ಚಿಕ್ಕಿ ಹೋಟೆಲ್ ಬಿಟ್ಟು ಹೊರಟ. ಒಂಟಿತನವೇ ಅವನ ಗೆಳೆಯ. ದಿನಗಳು ಹೋದವು. ಒಂದು ಬೆಳಗಿನ ಜಾವ ದೇವಾಲಯದ ಮೆಟ್ಟಿಲು ಹತ್ತಿರ ಚಿಕ್ಕಿ ತನ್ನ ಸಹೋದರರನ್ನು ಕಂಡ. ಹಸಿವಿನಿಂದ ದುರ್ಬಲವಾಗಿ ಕುಳಿತಿದ್ದರು. ಚಿಕ್ಕಿಯ ಕಣ್ಣೀರು ತುಂಬಿತು. ಆದರೆ ಅವನು ಕೋಪಗೊಳ್ಳಲಿಲ್ಲ. ಆತ ತನ್ನ ಚಿಕ್ಕ ಆಹಾರವನ್ನು ಅವರ ಮುಂದೆ ಇಟ್ಟನು. ಅಣ್ಣ, ಕ್ಷಮಿಸುವೆ ಎಂದರು ಪಿಕ್ಕಿ ಮತ್ತು ಟಿಕ್ಕಿ ಕಣ್ಣೀರು ಹಾಕುತ್ತಾ. ಚಿಕ್ಕಿ ನಗುತ್ತ ಹೇಳಿದ, ನೀವು ನನ್ನ ಪ್ರೀತಿ ಕಳೆದುಕೊಂಡಿರಬಹುದು, ಆದರೆ ನಾನು ನಿಮ್ಮನ್ನು ಕಳೆದುಕೊಳ್ಳಲಾರೆ. ಹಳ್ಳಿ ಮತ್ತೆ ಬೆಳಗಿತು. ಹೊಸ ಹೋಟೆಲ್, ಚಿಕ್ಕಿಯ ಕಾಫೆ, ಪ್ರೀತಿಯ ರುಚಿ, ಮೂವರು ಸಹೋದರರು ಮತ್ತೆ ಒಟ್ಟಿಗಾದರು. ಜೀವನದಲ್ಲಿ ನೋವು ಇರುತ್ತದೆ. ಆದರೆ ಕ್ಷಮೆ ಮಾಡಿದರೆ ಹೃದಯ ಮತ್ತೆ ಹೂವಾಗುತ್ತದೆ. ಇದು ಚಿಕ್ಕಿಯ ಕತೆ, ನೋವಿನ ಮಧ್ಯೆ ನಗು ಹುಡುಕಿದ ಪ್ರೀತಿಯ ಕತೆ. ಸೂರ್ಯೋದಯದ ಮೊದಲ ಕಿರಣಗಳು ಹಳ್ಳಿಯ ಮೇಲೆ ಬೀಳುತ್ತಿದ್ದವು. ಹೊಸ ಬೆಳಕಿನ ಜೊತೆಗೆ ಚಿಕ್ಕಿಯ ಜೀವನವೂ ಹೊಸದಾಯಿತು. ಪ್ರೀತಿ ಕಳೆದು ಮೋಸ ಕಂಡರೂ ಕ್ಷಮೆ ಮಾಡಿದವನು ಗೆಲ್ಲುತ್ತಾನೆ. ನೋವಿನ ನಂತರದ ನಗು, ಅದೇ ಜೀವನದ ಅರ್ಥ. ಚಿಕ್ಕಿಯ ಕಾಫೆ, ಪ್ರೀತಿಯ ರುಚಿಯ ಕೇವಲ ಹೋಟೆಲ್ ಅಲ್ಲ, ಅದು ಕ್ಷಮೆಯ, ಪ್ರೀತಿಯ ಮತ್ತು ಹೊಸ ಬದುಕಿನ ಸಂಕೇತ. ಇದು ಚಿಕ್ಕಿಯ ಕತೆ, ನೋವಿನ ಮಧ್ಯೆ ನಗು ಹುಡುಕಿದ ಪ್ರೀತಿಯ ಕತೆ. ಅಂತ್ಯ. ಆದರೆ ಪ್ರೀತಿಯ ಬೆಳಕು ಎಂದಿಗೂ ಆರಲಿಲ್ಲ.